ನಮಸ್ತೆ ಎಲ್ಲರಿಗೂ. ನಾನಿವತ್ತು ಆರೋಗ್ಯಕರವಾದ ಮೆಂತೆ ಪಲಾವ್ ಮಾಡ್ತಾಯಿದ್ದೀನಿ. ಮೆಂತೆ ಪಲಾವ್ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು, ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಫಸ್ಟು ಈಗ ಮಸಾಲೆ ರೆಡಿ ಮಾಡ್ಕೋಬೇಕು. ಒಂದು ಜಾರಿ ತಗೊಂಡಿದ್ದೀನಿ. ಜಾರಿಗೆ ಹಸಿ ಕೊಬ್ಬರಿ, ಅಂದರೆ ಒಣ ಕೊಬ್ಬರಿ ಬಳಸ್ತಾ ಇಲ್ಲ, ಹಸಿ ಕೊಬ್ಬರಿ ತಗೊಂಡಿದ್ದೀನಿ. ಆಮೇಲೆ ಸಣ್ಣದಾಗಿ ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಮತ್ತು ನಾನು ಹಸಿಮೆಣ್ಸಿಕಾಯಿ ಬಳಸ್ತಾ ಇಲ್ಲ, ರೆಡ್ ಚಿಲ್ಲಿ ಪೌಡ್ರ್ ಬಳಸ್ತಾ ಇರೋದು, ಅಂದರೆ ಖಾರ ಪುಡಿ ಬಳಸ್ತಾ ಇರೋದು. ನೀವು ಹಸಿಮೆಣ್ಸಿಕಾಯಿ ಬೇಕಾದರೆ ಬಳಸ್ಕೋಬಹುದು. ಮತ್ತು ಫಸ್ಟ್ ಪುದೀನ ತಗೊಂಡಿದ್ದೀನಿ, ಕೊತ್ತಂಬರಿ ತಗೊಂಡಿದ್ದೀನಿ. ಅವೆರಡು ತೊಗೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಅಂದರೆ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡಾದ್ಮೇಲೆ ನೋಡಿ ಈ ಅದಕ್ಕೆ ರುಬ್ಕೋಬೇಕು. ಈ ಅದಕ್ಕೆ ರುಬ್ಕೊಂಡಾದ್ಮೇಲೆ ಒಂದು ಕ ಇದು ಕು ಗ್ಯಾಸ್ ಆನ್ ಮಾಡ್ಕೊಂಡು ಕುಕ್ಕರ್ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಆಯಿಲ್ ಹಾಕಿದ್ದೀನಿ. ಆಯಿಲ್ ಜೊತೆ ಇದು ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ಮೆಲ್ ಬರಬೇಕು, ಸ್ವಲ್ಪ ರೆಡ್ ರೆಡ್ಡಿಶ್ ಆಗ್ತಾಯಿದೆ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸಣ್ಣದಾಗಿ, ಅಂದರೆ ಸಣ್ಣದಾಗಿ ಕಟ್ ಮಾಡಿದ್ದಿಲ್ಲ, ನಾನು ಉದ್ದದಾಗಿ ಕಟ್ ಮಾಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಒಂಬಣ್ಣಿನ ಕಲರ್ ಬರಬೇಕು. ಸ್ವಲ್ಪ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಬೆರೆಸ್ಬೋದು, ಏನು ತೊಂದರೆ ಇಲ್ಲ. ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಈಗ ರುಬ್ಬಿಟ್ಕೊಂಡಿದ್ದೀವಲ್ಲ ಖಾರ, ಅದನ್ನ ಹಾಕಬೇಕು. ರುಬ್ಬಿಟ್ಕೊಂಡ್ರೆ ಖಾರ ಹಾಕಬೇಕು, ಚೆನ್ನಾಗಿರುತ್ತೆ. ಸೊಪ್ಪು ತಿನ್ನಲ್ಲಲ್ಲ ಮಕ್ಕಳು, ಅವ್ರಿಗಂತೂ ತುಂಬ ಯೂಸ್ ಆಗುತ್ತೆ ಇದು. ಮಕ್ಕಳಾಗಲಿ ಯಾರಾದರೂ ಅಷ್ಟೇ, ಮನೆಯಲ್ಲಿ ಸೊಪ್ಪು ತರಕಾರಿ ತಿನ್ನಲಿಲ್ದವ್ರಿಗೆ ಈ ಥರ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ. ಚೆನ್ನಾಗಿ ನೋಡಿ, ಹಸಿ ವಾಸನೆ ಹೋಗಬೇಕು, ಆ ಥರ ಚೆನ್ನಾಗಿ ಖಾರನ ಕಲಿಸ್ಕೋಬೇಕು. ಆಯಿಲಲ್ಲೇ ರೋಸ್ಟ್ ಮಾ ಇದು ಮಾಡಬೇಕು, ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು ಆ ಥರ. ಈಗ ಟೊಮೊಟೊ ಸ್ವಲ್ಪ ಸ್ವಲ್ಪ ಕ ಇದು ಸ್ವಲ್ಪ ಇದಾಗಿದೆ. ಇದಾದಮೇಲೆ ಖಾರ ಇದು ಹಾಕ್ತಾಯಿದ್ದೀನಿ ನಾನು, ಟರ್ಮರಿಕ್ ಪೌಡ್ರ್ ಹಾಕ್ತಾಯಿದ್ದೀನಿ, ಅಂದರೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಬಳಸ್ತಾ ಇದ್ದೀನಿ. ಈಗ ಶೀತದ ಟೈಮ್ ಅಲ್ವಾ, ಅದಕ್ಕೆ ಈ ಟೊಮೊಟೊ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು. ಇದು ಫಸ್ಟ್ ಟೈಮ್ ಮಾಡಿದ್ದಾರೆ ಇದು ಇದು ವಿಡಿಯೋನ, ಹಾಗಾಗಿಬಿಟ್ಟು ಸ್ವಲ್ಪ ಭಯ ಆಗ್ತಾಯಿದೆ ಮಾತಾಡೋಕ್ಕೆ. ಏನೇನಾದ್ರು ಮಿಸ್ಟೇಕ್ ಇದ್ದರೆ ಕ್ಷಮಿಸಿಬಿಡಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಈಗ ಹಸಿ ಬಟಾಣಿ, ನಾನು ಹಸಿ ಬಟಾಣಿ ಬಳಸ್ತಾ ಇರೋದು. ನೀವು ಬೇಕಾದರೆ ಹಸಿ ಒಣಗಿರೋ ಬಟಾಣಿನ ಓವರ್ ನೈಟ್ ನೆನೆ ಇಟ್ಕೊಂಡು ಬಳಸ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಿ ಮಾಡ್ಕೊಂಡು ಈ ಥರನೇ ಫಾಲೋ ಮಾಡಿ, ಈ ಥರ ಮಾಡ್ಕೊಂಡು ತಿಂದಾದ್ಮೇಲೆ ಹೇಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅನ್ಸ್. ಮತ್ತು ಹಸಿ ಬಟಾಣಿ ಹಾಕ್ತಾ ಇರೋದು. ಹಸಿ ಬಟಾಣಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಅಂದರೆ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ತುಂಬ ಇಷ್ಟಪಡ್ತಾಳೆ ಇದನ್ನ. ಈ ಅಮ್ಮ ಈ ಥರನೇ ಮಾಡು, ಈ ಥರನೇ ಮಾಡಿ, ಡೈಲಿ ಸ್ಕೂಲ್ಗೆ ಕಟ್ಕೊಂಡು ಹೋಗ್ಬೇಕು, ಮನೇಲಿ ತಿನ್ನಬೇಕು ಅಂತ ಹೇಳ್ತಿರ್ತಾಳೆ. ಈಗ ಮಸಾಲೆ ಹಾಕೋಣ. ಫಸ್ಟು ಗರಂ ಮಸಾಲೆ ಹಾಕ್ತಾಯಿರೋದು, ಆಮೇಲೆ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ಪೂನು ಗರಂ ಮಸಾಲೆ ಹಾಕ್ತಾಯಿದ್ದಾರೆ. ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಎರಡು ನಿಮಿಷ ಬಿಡಬೇಕು. ಸ್ವಲ್ಪ ಉಪ್ಪು ಹಾಕೋಬೇಕಾಗಿತ್ತು. ಆಮ್ ಇವಾಗ ಹಾಕ್ರೆ ಪರವಾಗಿಲ್ಲ, ಮುಂದೆ ಆದ್ರೂ ಹಾಕೋಬೋದು. ನಾನು ಇವಾಗ ಹಾಕ್ತಾಯಿಲ್ಲ. ಸ್ವಲ್ಪ ಸೊಪ್ಪು ಹಾಕ್ತಾಯಿದ್ದೀನಿ. ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಕೈ ಕಲಿಸ್ತಾ ಇರೋದು. ಬಟ್ ಇದನ್ನು ಇದನ್ನ ಈ ಥರ ಮಾಡಿದರೆ ವಿಷ ಆಗುತ್ತೆ ಅಂತಾರೆ. ಬಟ್ ವಿಷ ಗಿಷ ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಅಜ್ಜಿಯವರು ಹೇಳ್ಕೊಟ್ಟಿದ್ದು, ಅಂದರೆ ನಮ್ಮ ಪಕ್ಕದ ಮನೆ ಅಜ್ಜಿಯವರು ಹೇಳ್ಕೊಟ್ಟಿದ್ದು ಈ ಥರ ಮಾಡ್ಬೇಕಂತ. ಅದು ಅವ್ರ ಥರನೇ ನಾನು ಫಾಲೋ ಮಾಡ್ತಾಯಿದ್ದೀನಿ. ಆದರೆ ನಾನು ಆಯಿಲ್ ಸ್ವಲ್ಪನೇ ಬಳಸ್ತಾ ಇರೋದು, ನೀವು ಬೇಕಾದರೆ ಜಾಸ್ತಿ ಬಳಸ್ಕೋಬೋದು. ಚೆನ್ನಾಗಿ ರೋಸ್ಟ್ ಆಗಿದೆ ನೋಡಿರಿ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಇದೇ ಥರನೇ ಫಾಲೋ ಮಾಡಿ. ಈಗ ಈ ಲೋಟದಲ್ಲಿ ಎರಡು ಲೋಟದಷ್ಟು ಅಕ್ಕಿ ಅಕ್ಕಿ ತಗೊಂಡಿದ್ದೀನಿ ನಾನು. ಹದಿನೈದು ನಿಮಿಷ ನೆನೆ ಇಟ್ಕೊಂಡಿದ್ದೀನಿ. ಈಗ ಅದೇ ಲೋಟದಲ್ಲಿ ನಾಲ್ಕು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇರೋದು. ನಾಲ್ಕು ಲೋಟ ನೀರು ಹಾಕ್ಕೊಂಡು ಆಮೇಲೆ ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಬಟ್ ನೆನೆಯಿಟ್ಟು ನೆನೆಯಿಟ್ಟು ಅಕ್ಕಿಯಿಂದ ಮಾಡಿದರೆ ತುಂಬ ಸ್ಮೂತಾಗಿ ಬರುತ್ತೆ, ನಾನು ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ರಿ. ಈಗ ಉಪ್ಪು ಹಾಕ್ಕೋಬೋದು, ಮುಂದೆ ಇಲ್ಲ ಅಂತಂದರೆ ಸೊಪ್ಪು ಹಾಕೋ ಟೈಮಲ್ಲೇ ಉಪ್ಪು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ಸ್ವಲ್ಪ ಕಲಸ್ಕೊಂಡಾದ್ಮೇಲೆ ಈಗ ನೋಡಿರಿ ನೀರು ಕುದೀತಾ ಇದೆ. ನೀರು ಕುದ್ಮೇಲೆ ಇದು ಅಕ್ಕಿ ಹಾಕ್ಬೇಕು. ನೆನಿಟ್ಕೊಂಡಿರೋ ಅಕ್ಕಿ ಇದು ಒಂದು ಹದಿನೈದು ನಿಮಿಷದಿಂದನೇ ನೆನಿಟ್ಟಿದ್ದೆ ಇದು ಅಕ್ಕಿನ. ಹ್ಞೂ ಈಗ ನೋಡಿ ಚೆನ್ನಾಗಿ ಕಲಸ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ಅವಾಗವಾಗ. ಕೈ ಆಡಿಸಿದ್ಮೇಲೆ ಸ್ವಲ್ಪ ಬಿಗಿನರ್ಸ್ ಆದರೆ ಸ್ವಲ್ಪ ಟೇಸ್ಟ್ ನೋಡಿರಿ, ಉಪ್ಪೇನು ಕರೆಕ್ಟ್ ಆಗಿದೆನಾ ಇಲ್ಲ ಅಂತೇಳಿ. ಏನು ತೊಂದರೆ ಇಲ್ಲ, ನಾವು ಫಸ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಟೇಸ್ಟನ್ನೇ ನೋಡೋದು, ಉಪ್ಪಾಗಿದೆನಾ ಇಲ್ಲ ಅಂತೇಳಿ. ನೀವು ಉಪ್ಪು ನೋಡ್ಕೋಬೋದು, ಏನು ತೊಂದರೆ ಇಲ್ಲ. ಉಪ್ಪಾಗಿದೆ ಹುಳಿ ಆಗಿದೆನಾ ಇಲ್ಲ ಅಂತೇಳಿ. ಸ್ವಲ್ಪ ನಾವು ಹುಳಿ ಕಡಿಮೆ ಆದರೆ ಹುಣಸೆ ಹುಳಿಯನ್ನು ಬಳಸ್ತೀನಿ. ಹುಣಸೆ ಹುಳಿ ತುಂಬ ಆರೋಗ್ಯಕ್ಕೆ ಯೂಸ್ ಅಲ್ವಾ, ಹಾಗೆ ಆಗಿಬಿಟ್ಟು ಟೊಮೊಟೊ ಸ್ವಲ್ಪ ಕಡಿಮೆನೇ ನಾನು ಬಳಸೋದು. ಈಗ ಖಾರ ಪುಡಿ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ, ಹಾಗಾಗಿಬಿಟ್ಟು ನಾನು ಖಾರ ಪುಡಿನೇ ಬಳಸ್ತಾ ಇರೋದು. ಖಾರ ಪುಡಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ಖಾರ ಇದೆ, ಹಾಗಾಗಿಬಿಟ್ಟು ಮಕ್ಕಳಿರೋ ಮನೆ ಅಲ್ವಾ, ಖಾರ ತಿನ್ನಲ್ಲ, ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ. ಈಗ ನೋಡಿ ಕುದಿಯಕ್ಕೆ ಬಿಟ್ಟಿದ್ದೀನಿ. ಈಗ ಕುದೀತಾ ಇದೆ.
ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈಗ ಕುದ್ದಾದಮೇಲೆ ನೋಡಿರಿ, ಒಂದು ಎಪ್ಪತ್ತೈದು ಪರ್ಸೆಂಟಷ್ಟು ಬೆಂದಿರಬೇಕು. ಸ್ವಲ್ಪ ಒಂದು ಎಪ್ಪತ್ತೈದು ಪರ್ಸೆಂಟಷ್ಟು ಬೆಂದಾದಮೇಲೆ ಈ ಕುಕ್ಕರ್ ಮುಚ್ಚಳ ರೆಡಿ ಮಾಡ್ಕೋಬೇಕು. ರೆಡಿ ಮಾಡ್ಕೊಂಡು ನೋಡಿ, ಸ್ವಲ್ಪ ಬೆಂದಿದೆ, ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಬೇಕು. ಮುಚ್ಚಿಬಿಟ್ಟು ನಾವು ಕುಕ್ಕರ್ ಮುಚ್ಚಳ ಮುಚ್ಚಿದ ಮೇಲೆ ವಿಸಿಲ್ ಹೋಗಬಾರ್ದು. ಸ್ವಲ್ಪ ಹೊತ್ತು ಒಂದು ಎರಡು ನಿಮಿಷ ಇಲ್ಲ ಮೂರು ನಿಮಿಷ ಮೀಡಿಯಮ್ ಮೀಡಿಯಮ್ ಉರಿಯಲ್ಲಿ ಹುರಿತಾ ಇರೋ ಉರಿಸ್ಬೇಕು. ಅದಾದಮೇಲೆ ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದು ಪ್ರೆಷರೆಲ್ಲ ಹೋದ್ಮೇಲೆ ಓಪನ್ ಮಾಡಬೇಕು. ಅದು ಓಪನ್ ಮಾಡಿದ್ಮ್ಯಾಗ ನೋಡಿರಿ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ನೀವು ಬೇಕಾದರೆ ತುಪ್ಪ ಹಾಕ್ಕೋಬೋದು. ನಾವು ಈಗ ಸ್ವಲ್ಪ ಚಳಿ ಮಕ್ಕಳಿರೋ ಮನೆ ಅಲ್ವಾ, ಹಾಗಾಗಿಬಿಟ್ಟು ನಾನು ತುಪ್ಪ ಬಳಸ್ತಾ ಇಲ್ಲ. ತುಂಬ ಕೋಲ್ಡ್ ಆಗ್ತಾಯಿದೆ ನಮ್ಮ ಸಣ್ಣ ಮಗುಗೆ, ದೊಡ್ಡ ಮಗುಗೆ, ಹಾಗಾಗಿಬಿಟ್ಟು ಇದಕ್ಕೆ ನಾನು ಬಳಸ್ತಾ ಇಲ್ಲ, ನಾನು ಬಳಸ್ತೀನಿ. ಈಗ ನೋಡಿ ಯಾವ ಥರ ಸ್ಮೆಲ್ ಬರ್ತಾಯಿದೆ, ಘಮ್ ಅಂತ ಬರ್ತಾಯಿದೆ, ತಿನ್ನಬೇಕು ಅನಿಸ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಟ್ರೈ ಮಾಡಿ ಬನ್ನಿ ಸವಿಯೋಣ. ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ. ಅದ್ರ ಜೊತೆ ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ದೀನಿ.